Greetings of the day, dear aspirants. Welcome back to my channel, Evolve with Haj. K V S and N V S Joint Recruitment twenty twenty-five notification ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಬೇಸಿಕ್ ಕ್ರೈಟೀರಿಯಾಸ್ ಏನು ಹೇಳಿದ್ದಾರೆ ಅದನ್ನು ಡಿಸ್ಕಸ್ ಮಾಡೋಣ. K V S N V S Teaching and Non Teaching Recruitment twenty twenty five. Dear aspirants, approximately fifteen thousand postings ಇದೆ. ಈ ಪೋಸ್ಟಿಂಗ್ಸ್ ಬಗ್ಗೆ ಸ್ವಲ್ಪ ಬೇಸಿಕ್ ಕ್ರೈಟೀರಿಯಾಸ್ ಏನೇನು ಹೇಳಿದ್ದಾರೆ ಅವರು ಅದನ್ನು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. So firstly dear aspirants, ಈ ಒಂದು ನೋಟಿಫಿಕೇಶನ್ ಬಗ್ಗೆ C B S E Central Board of Secondary Education ಈ ವೆಬ್ಸೈಟ್ನಲ್ಲೂ ಇದ್ರ ಬಗ್ಗೆ ಇನ್ಫಾರ್ಮೇಷನನ್ನು ನೀವು ನೋಡ್ಬೋದು. Then Kendriya Vidyalaya Sangathan ಈ ವೆಬ್ಸೈಟ್ನಲ್ಲೂ ಕೂಡ ಆ ನೋಟಿಫಿಕೇಶನ್ ಡೀಟೇಲ್ಸನ್ನು ಚೆಕ್ ಮಾಡ್ಬೋದು. Navodaya Vidyalaya ಸಮಿತಿ ಈ ಒಂದು ವೆಬ್ಸೈಟ್ನಲ್ಲೂ ಕೂಡ ನೀವು ಇನ್ಫಾರ್ಮೇಷನನ್ನು ನೋಡ್ಬೋದು. ಇನ್ಫ್ಯಾಕ್ಟ್ ಇದೊಂದು ನೋಟಿಫಿಕೇಷನಲ್ಲಿ ತುಂಬ ಡೀಟೇಲ್ ಆಗಿ ಅವರು ಎಲ್ಲ ಏನೆಲ್ಲೆಲ್ಲ ಎಕ್ಸಾಮ್ಗೆ ರಿಲೆವೆಂಟ್ ಆಗಿದೆ, ಏನು ಅವ್ರು ಮ್ಯಾಂಡೇಟರಿ ಮಾಡಿದ್ದಾರೆ ಅದೆಲ್ಲ ಇನ್ಫಾರ್ಮೇಷನ್ ಈ ಒಂದು ನೋಟಿಫಿಕೇಷನ್ನಲ್ಲಿ ಸಿಗುತ್ತೆ. ನಾ ಈ ನೋಟಿಫಿಕೇಷನ್ದು ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಪ್ರೊವೈಡ್ ಮಾಡ್ತೀನಿ, ಸೊ that ನೀವು ಡೈರೆಕ್ಟಾಗಿ ಅಲ್ಲಿಗೆ ಹೋಗ್ಬೋದು. ಸೊ ಡಿಯರ್ ಆಸ್ಪಿರೆಂಟ್ಸ್, ನೋಡಿ ಇದು ಒಂದು ವೆಬ್ಸೈಟಲ್ಲಿ ಎಲ್ಲ ಡೀಟೇಲ್ ಆಗಿ ಹೇಳಿದ್ದಾರೆ. See, point one, details of post wise and category wise breakup of number of tentative vacancies ಅಂತ ಹೇಳಿದ್ದಾರೆ. ಸೊ ಬೇರೆ ಬೇರೆ ಪೋಸ್ಟಿಂಗ್ಸ್ ಇದೆ, ಅಸಿಸ್ಟೆಂಟ್ ಕಮಿಷನರ್, ಪ್ರಿನ್ಸಿಪಲ್, ಇದೆಲ್ಲ ನಮ್ಮದು ಪಿ ಜಿ ಟಿ ಮತ್ತು ಟಿ ಜಿ ಟಿ ಅದನ್ನು ನೋಡೋಣ. ನೋಡಿ, P G T in K V S ಎಷ್ಟು ಪೋಸ್ಟಿಂಗ್ಸ್ ಇದೆ ಅಂಥೇಳಿ. ಓಕೆ, ಟೋಟಲ್ ಇಲ್ಲಿ ನೋಡಿ ಇದು. Then P G T in N V S total number of postings, ಇದೆಲ್ಲ ಡೀಟೇಲ್ಸ್ ಇದೆ, ನೀವು ಅದನ್ನು ವೆಬ್ಸೈಟ್ನಲ್ಲಿ ನೋಡಬಹುದು. ನಾನು ಇದನ್ನು ಸಮರೈಸ್ ಮಾಡಿ ಸ್ವಲ್ಪ ಈ ಥರ ಪಾಯಿಂಟ್ಸನ್ನು ಕಲೆಕ್ಟ್ ಮಾಡಿದ್ದೀನಿ. ಏನೇನು ಬೇಸಿಕ್ ಕ್ರೈಟೀರಿಯಾಸ್ ಇದೆ ಅದ್ರ ಬಗ್ಗೆ ನಾವು ಸ್ವಲ್ಪ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. Dear aspirants, K V S ಮತ್ತು ಎನ್ ವಿ ಎಸ್ ಅವರು ಜಾಯಿಂಟ್ ಆಗಿ ಈ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇರೋದು. ಕಂಡಕ್ಟ್ ಮಾಡೋ ಅಂಥ ಬಾಡಿ ಯಾವುದು ಅಂತ ಹೇಳಿದ್ರೆ ಸಿ ಬಿ ಎಸ್ ಸಿ ಅವರು. Okay, so dear aspirants, important dates ಏನು ಅಂತ ಹೇಳಿದ್ರೆ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರೋದು ಫೋರ್ಟೀನ್ತ್ ನವಂಬರಿಂದ, ಆನ್ಲೈನ್ ಅಪ್ಲಿಕೇಶನ್ ಕ್ಲೋಸ್ ಆಗೋದು ಫೋರ್ಟೀನ್ತ್ ಸಾರಿ ಇದು fourth December actually fourth December approximately twenty days ಇದೆ. Okay, twenty days.
ಸೊ ಡಿಯರ್ ಆಸ್ಪಿರೆಂಟ್ಸ್, ಈ ಒಂದು ಪೋಸ್ಟಿಂಗ್ಸಲ್ಲಿ ಫಿಫ್ಟೀನ್ ಥೌಸಂಡ್ vacancies ಇದೆ ಅಂತ ಹೇಳ್ತಿದ್ದಾರೆ. ಅಪ್ರಾಕ್ಸಿಮೇಟ್ಲಿ ಫೋರ್ಟೀನ್ ಪಾಯಿಂಟ್ ಸಮಥಿಂಗ್ ಇದೆಯಲ್ಲ ಅದರಲ್ಲಿ. ಟೀಚಿಂಗ್ ಪೋಸ್ಟ್ ಎಷ್ಟಿದೆ ಅಂದರೆ thirteen thousand. Non teaching posts ಎಷ್ಟಿದೆ ಅಂತ ಹೇಳಿದ್ರೆ ಟೂ ಥೌಸಂಡ್ ಪ್ಲಸ್ ಪೋಸ್ಟಿಂಗ್ಸ್ ಇದೆ. exam pattern ಏನಿರುತ್ತೆ ಅಂತ ಹೇಳಿ, ಟೈರ್ ಒನ್, ಟೈರ್ ಟು ಮತ್ತು ಇಂಟರ್ವ್ಯೂ ಇರುತ್ತೆ. ಆ ಇಂಟರ್ವ್ಯೂನಲ್ಲಿ ಸ್ಕಿಲ್ಸನ್ನು ಟೆಸ್ಟ್ ಮಾಡ್ತಾರೆ. ಸೊ ಇದರಲ್ಲಿ ಒಂದು ತುಂಬ ಚೇಂಜಸ್ ಏನು ಮಾಡಿದ್ದಾರೆ, ತುಂಬ ಬಿಗ್ ಚೇಂಜ್ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ನೆಗೆಟಿವ್ ಮಾರ್ಕಿಂಗನ್ನು ಇನ್ಕ್ಲೂಡ್ ಮಾಡಿದ್ದಾರೆ. ಸೊ ಅದೊಂದು ತುಂಬ ದೊಡ್ಡ ಚೇಂಜ್ ಅಂತ ಹೇಳ್ಬೋದು. ಸೆಕೆಂಡ್ ಒನ್, ಪೆಡಗಾಜಿ ಬಗ್ಗೆ ಅಷ್ಟೊಂದು ಇವರು ಕಾನ್ಸಂಟ್ರೇಷನನ್ನು ತಗೊಂಡಿಲ್ಲ. ಪೆಡ ಪೆಡಗಾಜಿನ ಸ್ವಲ್ಪ ಕಡಿಮೆ ಪೋರ್ಷನಲ್ಲಿ ಕೊಟ್ಟಿದ್ದಾರೆ, ಲೈಕ್ ನೆಗ್ಲಿಜಿಬಲ್ ಅಂತ ಹೇಳ್ಬೋದು. ನೆಕ್ಸ್ಟ್ ಒಂದು ವೀಡಿಯೋಸ್ನಲ್ಲಿ ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ಈ ಟೈರ್ ಒನ್ನಲ್ಲಿ ಏನೇನು syllabus ಕೇಳ್ತಾರೆ, ಯಾವುದನ್ನು ನೀವು ಜಾಸ್ತಿ ಫೋಕಸ್ ಮಾಡಬೇಕು, ಟೈರ್ ಟು syllabus ಏನು ಸಬ್ಜೆಕ್ಟ್ ವೈಸು, ಯಾವುದು ನಿಮ್ಮ ಫೋಕಸ್ಡ್ ಏರಿಯಾ ಇರಬೇಕು, ಅದನ್ನ ಬಗ್ಗೆ ಎಲ್ಲ ಸ್ವಲ್ಪ ನಾನು ಡಿಸ್ಕಸ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋಸಲ್ಲಿ. ಸೊ ತ್ರೀ ಸ್ಟೆಪ್ಸ್ ಇರುತ್ತೆ, ಟೈರ್ ಒನ್, ಟೈರ್ ಟು ಮತ್ತು ಇಂಟರ್ವ್ಯೂ ಇರುತ್ತೆ. ಡಿಯರ್ ಆಸ್ಪಿರೆಂಟ್ಸ್, ಈ ಟೈರ್ ಒನ್ನಲ್ಲಿ ಜಸ್ಟ್ ಕ್ವಾಲಿಫೈಯಿಂಗ್ ಅಥವಾ eligibility ಟೆಸ್ಟ್ ಅದು ಅಷ್ಟೇ. ಇದರಲ್ಲಿ ಕ್ಲಿಯರ್ ಮಾಡಿಕೊಂಡ್ರೆ ನೆಕ್ಸ್ಟು ಈ ಎಕ್ಸಾಮನ್ನು ತಗೋಬೇಕು. ಇದನ್ನು ನಾವು ಹೇಗೆ ಕನ್ಸಿಡರ್ ಮಾಡ್ಬೋದು ಅಂದರೆ mini U P S exam ಅಂತ ತಗೋಬೋದು ಇದನ್ನು. ಪ್ರೈಮರಿ ಇದು ಪ್ರಿಲಿಮ್ಸ್, ಇದು ಮೇನ್ಸ್ ಮತ್ತು ಇಂಟರ್ವ್ಯೂ, ಆ ಥರ ನಾವು ತಗೋಬೋದು. ನೋಡಿ ಯಾವ್ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ಎನ್ ವಿ ಎಸ್ ಅಂದರೆ ನವೋದಯ ವಿದ್ಯಾಲಯನಲ್ಲಿ ಟಿ ಜಿ ಟಿ ಇರುತ್ತೆ ಕ್ಲಾಸ್ ಸಿಕ್ಸ್ ಟು ಟೆಂತ್ವರೆಗೆ. ಪಿ ಜಿ ಟಿ ಟೀಚರ್ಸ್ ಅಂತ ಹೇಳಿದ್ರೆ ಕ್ಲಾಸ್ ಲೆವೆಂತ್ ಆ್ಯಂಡ್ ಟ್ವೆಲ್ತ್. ನವೋದಯದಲ್ಲಿ ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದನೇ ಸ್ಟಾರ್ಟ್ ಮಾಡಿರೋದು ಪೋಸ್ಟಿಂಗ್ಸ್ಗೆ. ಓಕೆ, ಸೊ ಕೆ ವಿ ಎಸ್ನಲ್ಲಿ ಪ್ರೈಮರಿ ಟೀಚರ್ಸ್ಗೂ ಕೂಡ ಇದೆ ಪೋಸ್ಟಿಂಗ್ಸ್ ಕ್ಲಾಸ್ ಒನ್ ಟು ಫಿಫ್ತ್ವರೆಗೆ. Then T G T ಅವ್ರಿಗೂ ಇದೆ ಸಿಕ್ಸ್ತಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೆ. Then P G T ಅಂತಂದರೆ classes eleventh to twelfth. Okay, so K V ಎಸ್ನಲ್ಲಿ P R T, T G T, P G T ಈ ಮೂರೂ ಪೋಸ್ಟಿಂಗ್ಸ್ ಅವೈಲೇಬಲ್ ಇದೆ ಅಂತ ಹೇಳ್ತಿದ್ದಾರೆ. ಎಕ್ಸ್ಪೆಕ್ಟೆಡ್ vacancies ಎಷ್ಟಿದೆ ಅಂತ ಹೇಳಿದ್ರೆ ಟಿ ಜಿ ಟಿ ಅವ್ರಿಗೆ six thousand plus approximately. P G T teachers ಎಷ್ಟು vacancies ಇದೆ ಅಂದರೆ ತ್ರೀ ಥೌಸಂಡ್ ಪ್ಲಸ್ vacancies ಇದೆ. ಪಿ ಆರ್ ಟಿ ಟೀಚರ್ಸ್ಗೆ ಎಷ್ಟು ಪೋಸ್ಟಿಂಗ್ಸ್ ಇದೆ ಅಂದರೆ ತ್ರೀ ಪಾಯಿಂಟ್ ತ್ರೀ ಅಂತ ಹೇಳ್ಕೊಬೋದು. ಸೊ ಟೋಟಲಿ ಇದು ಥರ್ಟೀನ್ ಥೌಸಂಡ್ ಪೋಸ್ಟಿಂಗ್ಸ್ ಇದೆ. ಸೊ ಡಿಯರ್ ಆಸ್ಪಿರೆಂಟ್ಸ್, ಇಲ್ಲಿ ನೋಡಿ ಸಿಟೆಟ್ ಯಾವ್ಯಾವುದಕ್ಕೆ ಮ್ಯಾಂಡೇಟರಿ ಅಂತ ಹೇಳಿದ್ರೆ, ಸಿಟೆಟ್ ಎಕ್ಸಾಮ್ನಲ್ಲಿ ಪೇಪರ್ ಒನ್ ಕ್ಲಿಯರ್ ಮಾಡ್ಕೊಂಡಿರೋರು ಪಿ ಆರ್ ಟಿ ಟೀಚರ್ಸ್ಗೆ ನೀವು ಅಪ್ಲೈ ಮಾಡ್ಬೋದು. ಪೇಪರ್ ಟೂ ಕ್ಲಿಯರ್ ಕ್ಲಿಯರ್ ಮಾಡ್ಕೊಂಡಿರೋರು ಟಿ ಜಿ ಟಿ ಎಕ್ಸಾಮ್ಗೆ ಅಪ್ಲೈ ಮಾಡ್ಬೋದು. But P G T exam ತಗೊಳ್ಳೋರು C TET is not required. Okay, ಡೈರೆಕ್ಟಾಗಿ ತೊಗೋಬೋದು. eligibility ಏನು ಇದಕ್ಕೆ ಅಂತ ಹೇಳಿದ್ರೆ, ಪೋಸ್ಟ್ ಗ್ರಾಜುಯೇಷನ್ ಜೊತೆ ಬಿ ಎಡ್ ಆಗಿರಬೇಕು, ಅಥವಾ ಡಿಗ್ರಿ ಜೊತೆ ಬಿ ಎಡ್ ಆಗಿರಬೇಕು, ಅಥವಾ ಡಿ ಎಲ್ ಎಡ್ ಆಗಿರಬೇಕು, ಅಥವಾ ಇಂಟಿಗ್ರೇಟೆಡ್ ಟೀಚರ್ಸ್ ಎಜುಕೇಷನ್ ಪ್ರೋಗ್ರಾಮ್, ಈ ಥರ ಯಾವುದಾದ್ರೂ ಫೋರ್ ಇಯರ್ಸ್ ಪ್ರೋಗ್ರಾಮ್ಸ್ ಇರುತ್ತಲ್ಲ, ಅದನ್ನು ಮಾಡಿದ್ರು ಅವರು ಕೂಡ ಅವಲ್ ಎಲಿಜಿಬಲ್. ಕ್ವಾಲಿಫಿಕೇಷನ್, ಇದು ಒಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟನ್ನು ಆ್ಯಡ್ ಮಾಡಿದ್ದಾರೆ. ಕ್ವಾಲಿಫಿಕೇಷನ್ ನೀವು ಏನು ಮಾಡ್ತಿದ್ದೀರಾ ಅದಷ್ಟು ಕೂಡ ಫೋರ್ತ್ ಡಿಸೆಂಬರ್ ಒಳಗಡೆ ಅದು ಕಂಪ್ಲೀಟ್ ಆಗಿರಬೇಕು, ಅಂಥವ್ರು ಮಾತ್ರ ಈ ಎಕ್ಸಾಮ್ ತಗೊಳ್ಳೋಕ್ಕೆ ಅವಕಾಶ ಅಂತ ಹೇಳಿದ್ದಾರೆ. ಸೊ ಈ ಇಷ್ಟು ಇನ್ಫಾರ್ಮೇಷನನ್ನು ನೀವು ಯಾವ್ಯಾವ ವೆಬ್ಸೈಟ್ನಲ್ಲಿ ನೋಡ್ಬೋದು ಅಂತ ಹೇಳಿದ್ರೆ, ಸಿ ಬಿ ಎಸ್ ಸಿ ವೆಬ್ಸೈಟ್ನಲ್ಲಿ ನೋಡ್ಬೋದು, ಕೆ ವಿ ಎಸ್ ವೆಬ್ಸೈಟಲ್ಲಿ ನೋಡ್ಬೋದು, ಮತ್ತು ಎನ್ ವಿ ಎಸ್, ಇಷ್ಟು ವೆಬ್ಸೈಟಲ್ಲಿ ನೀವು ಅದನ್ನು ಇನ್ನೂ ಡೀಟೇಲ್ ಆಗಿ ಹೋಗಿ ನೋಡ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಡಿಯರ್ ಆಸ್ಪಿರೆಂಟ್ಸ್, ಇಲ್ಲಿ ಇನ್ನೂ ತುಂಬ ಡೀಟೇಲ್ ಆಗಿ ಈ ಒಂದು ನೋಟಿಫಿಕೇಷನ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೊವೈಡ್ ಮಾಡ್ತೀನಿ ನೋಡಿ. Primary teachers primary teachers P R Ts in K V S ಎಷ್ಟು ಪೋಸ್ಟಿಂಗ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. Then ತುಂಬ ಡೀಟೇಲಾಗಿ ಎಲ್ಲ ಇದೆ. ಇದು ಒಂದು ನೋಟಿಫಿಕೇಷನನ್ನು ನೀವು ಎಂಟೈರ್ ಆಗಿ ನೋಡಿದ್ರೆ ನಿಮ್ಗೊಂದು ಐಡಿಯಾ ಸಿಗುತ್ತೆ. ನೋಡಿ, ವೈಸ್ ಪ್ರಿನ್ಸಿಪಲ್, ಪ್ರಿನ್ಸಿಪಲ್ ಪೋಸ್ಟಿಂಗ್ಸ್ ಎಲ್ಲ ಇದೆ. ಪಿ ಜಿ ಟಿ, ಇದು ಪಿ ಜಿ ಟಿ. ಆಮೇಲೆ ಏಜ್ ರಿಲ್ಯಾಕ್ಸೇಷನು ಕೂಡ ಗೌರ್ಮೆಂಟ್ ರಿಸರ್ವೇಷನ್ ಪ್ರಕಾರನೇ ಇದೆ. ಆದರೆ ಒಂದು ಪ್ಲಸ್ ಪಾಯಿಂಟ್ ಏನು ವಿಮೆನ್ ಕ್ಯಾಂಡಿಡೇಟ್ಸ್ಗೆ ಅಂತ ಹೇಳಿದ್ರೆ ಪ್ಲಸ್ ಟೆನ್ ಇಯರ್ಸ್. ಸೊ ನೋಡಿ, ಸ್ಪೆಷಲ್ ಎಜುಕೇಟರ್ಸ್ಗೆ, ಪ್ರೈಮರಿ ಟೀಚರ್ಸ್ಗೆ, ಫಿನಾನ್ಸ್ ಆಫೀಸರ್ ಎಲ್ಲ ಪೋಸ್ಟಿಂಗ್ಸು ತುಂಬ ಒಂದು ದೊಡ್ಡ ಅಪರ್ಚುನಿಟಿ ಅಂತ ಹೇಳ್ಬೋದು. So dear aspirants, wish you all the best. Fourth ಡಿಸೆಂಬರ್ವರೆಗೂ online application access, I mean access ಇದೆ. So you can apply online. Happy learning. See you in the next video.